ಸಂತೋಷದ ದಿನಗಳು. ಮೊದಲ ರಾತ್ರಿಯಂದು ಮಾಯಾಂಕ್ ತನ್ನ ಹೆಂಡತಿಗಾಗಿ ಕಾಯುತ್ತಿದ್ದನು. ಆಗ ಅವನ ಹೆಂಡತಿ ಸ್ವಾತಿ ಒಂದು ಲೋಟ ಹಾಲು ತಂದುಕೊಟ್ಟಳು. ಮಾಯಾಂಕ್ ಹಾಲು ಕುಡಿದು ಸ್ವಾತಿಯನ್ನು ಪ್ರೀತಿಯಿಂದ ಮುಟ್ಟಲು ಹೋದಾಗ ಅವಳು ಅವನನ್ನು ಹಿಂದಕ್ಕೆ ತಳ್ಳಿದಳು. ಜೋರಾಗಿ ಕಿರಿಚುತ್ತಾ ಓಡಿಹೋಗಿ ಮಂಚದ ಕೆಳಗೆ ಅವಿತುಕೊಂಡಳು. ಮಾಯಾಂಕ್ಗೆ ಅವಳನ್ನು ನೋಡಿದರೆ ಭಯವಾಗುತ್ತಿದೆ. ಸ್ವಾತಿ ಈ ರೀತಿ ಏಕೆ ಮಾಡುತ್ತಿದ್ದಾಳೆಂದು ಮಾಯಾಂಕ್ಗೆ ಅರ್ಥವಾಗಲಿಲ್ಲ. ಸ್ವಾತಿ ನನ್ನನ್ನು ನೋಡಿ ಏಕೆ ಹೆದರುತ್ತಿದ್ದಾಳೆ? ಇದರ ನಿಜವಾದ ಕಾರಣ ತಿಳಿದುಕೊಂಡ ಮಾಯಾಂಕ್ಗೆ ಆಶ್ಚರ್ಯವಾಯಿತು. ಮದುವೆ ಮಂಟಪದಲ್ಲಿ ಮದುಮಗಳ ಅಲಂಕಾರದಲ್ಲಿ ಸುಮ್ಮನೆ ಕುಳಿತಿದ್ದ ಸ್ವಾತಿ ಅವಳ ಪಕ್ಕದಲ್ಲಿ ನಗುತ್ತಾ ತನ್ನ ಮುಂದಿನ ಜೀವನದ ಕನಸು ಕಾಣುತ್ತಾ ಸ್ವಾತಿಗೆ ತಾಳಿ ಕಟ್ಟಿದ ಮಾಯಾಂಕ್. ಸ್ವಾತಿ ಸುಮ್ಮನೆ ಎಲ್ಲರಿಗೂ ಬಾಯ್ ಹೇಳಿ ತನ್ನ ಗಂಡನ ಮನೆಗೆ ಹೋದಳು. ಅವಳು ಯಾರ ಜೊತೆಗೂ ಜಾಸ್ತಿ ಮಾತಾಡಲಿಲ್ಲ. ಮೊದಲಿನಿಂದಲೂ ಅವಳಿಗೆ ಮಾತು ಕಡಿಮೆ ಎಂದು ಅವಳ ಅಜ್ಜಿ ಹೇಳಿದ್ದು ಮಾಯಾಂಕ್ಗೆ ನೆನಪಾಯಿತು. ಎಲ್ಲಾ ಶಾಸ್ತ್ರ ಮುಗಿದು ಮೊದಲ ರಾತ್ರಿಯ ಕೋಣೆಗೆ ಹಾಲಿನ ಲೋಟದೊಂದಿಗೆ ಬಂದ ಸ್ವಾತಿಯನ್ನು ನೋಡಿ ಮಾಯಾಂಕ್ ಮನಸ್ಸಿನಲ್ಲಿ ಏ ಎಂತಹ ಸುಂದರಿ ಇವಳು, ನನ್ನ ಹೆಂಡತಿ, ಸಂಪೂರ್ಣ ನನ್ನವಳು ಎ ಎಂದುಕೊಂಡನು. ಏನೊಂದು ಮಾತನಾಡದೆ ನಿಂತಿದ್ದ ಸ್ವಾತಿಯ ಬಳಿ ಬಂದು ಅವಳ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ತೆಗೆದುಕೊಂಡು ಬದಿಯಲ್ಲಿ ಇಟ್ಟು ಅವಳ ಕೈ ಹಿಡಿದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿದನು. ಆಗಲೂ ಏನೊಂದು ಭಾವನೆ ಅವಳ ಮುಖದಲ್ಲಿ ಮೂಡಿರಲಿಲ್ಲ. ಮಾಯಾಂಕ್ಗೆ ತನ್ನ ಹೆಂಡತಿಯ ಮೊದಲ ಸ್ಪರ್ಶವಾದಾಗ ಅವನ ಮೈಯೆಲ್ಲಾ ಪುಳಕಿತವಾಯಿತು. ಆದರೆ ಸ್ವಾತಿ ಅವನು ಹತ್ತಿರ ಬರುತ್ತಿದ್ದಂತೆ ಭಯಪಟ್ಟಳು. ಅವನು ಅವಳ ಕೈ ಹಿಡಿದು ಅವಳ ಹಣೆಗೆ ನಿಧಾನವಾಗಿ ಮುತ್ತಿಡಲು ಹೋದನು. ಅವನ ಆ ಕೃತ್ಯಕ್ಕೆ ಅವಳು ಇನ್ನೂ ಹೆಚ್ಚು ಹೆದರಿ ಜೋರಾಗಿ ಅವನನ್ನು ತಳ್ಳಿ ಮಂಚದ ಹಿಂದೆ ಓಡಿಹೋಗಿ ಅಡಗಿಕೊಂಡಳು. ಅವಳು ಜೋರಾಗಿ ಉಸಿರಾಡುತ್ತಿದ್ದುದು ಮಾಯಾಂಕ್ಗೆ ಕೇಳಿಸಿತು. ಅವಳು ಹೆದರಿದ್ದಾಳೆ ಎಂದು ತಿಳಿದುಕೊಂಡು ಅವಳನ್ನು ಸಮಾಧಾನಪಡಿಸಲು ಅವಳ ಬಳಿ ಹೋದನು. ಮೊದಲ ಬಾರಿಗೆ ಸ್ವಾತಿ ನನ್ನ ಹತ್ತಿರ ಬರಬೇಡಿ, ನನ್ನನ್ನು ಬಿಟ್ಟು ಬಿಡಿ ಎಂದು ಕೂಗಲು ಪ್ರಾರಂಭಿಸಿದಳು. ತಕ್ಷಣವೇ ಅವಳಿಂದ ದೂರ ಸರಿದ ಮಾಯಾಂಕ್ ಏನೂ ಮಾತಾಡದೆ ಮಂಚದ ಮೇಲೆ ಹೋಗಿ ಮಲಗಿದನು. ಅವಳು ಹೀಗೆ ವಿಚಿತ್ರವಾಗಿ ನಡೆದುಕೊಳ್ಳಲು ಕಾರಣವೇನಿರಬಹುದು ಎಂದು ಯೋಚಿಸುತ್ತಾ ಅವನು ಅವಳನ್ನು ಮೊದಲ ಬಾರಿಗೆ ನೋಡಿದ ದಿನವನ್ನು ನೆನಪಿಸಿಕೊಂಡನು. ಅಜ್ಜಿಯ ಮನೆಯ ಸಮಾರಂಭಕ್ಕೆ ಹೋದಾಗ ಮಾಯಾಂಕ್ ಮೊದಲ ಬಾರಿಗೆ ಸ್ವಾತಿಯನ್ನು ನೋಡಿ ಅವಳನ್ನು ಇಷ್ಟಪಟ್ಟಿದ್ದನು. ಸ್ವಾತಿ ಚಿಕ್ಕಂದಿನಲ್ಲೇ ಅಪ್ಪ ಅಮ್ಮನನ್ನು ಕಳೆದುಕೊಂಡಿದ್ದಳು. ಅವಳನ್ನು ಅಜ್ಜ ಮತ್ತು ಅಜ್ಜಿ ಪ್ರೀತಿಯಿಂದ ಬೆಳೆಸಿದ್ದರು. ಅವಳು ಸ್ವಲ್ಪ ಮಟ್ಟಿಗೆ ಓದಿಕೊಂಡಿದ್ದಳು. ಸ್ವಾತಿಯ ಬಗ್ಗೆ ಎಲ್ಲ ವಿಷಯ ತಿಳಿದುಕೊಂಡ ನಂತರ ಮಾಯಾಂಕ್ ತನಗೆ ಅವಳನ್ನು ಇಷ್ಟ ಎಂದು ತನ್ನ ತಂದೆ ತಾಯಿಗೆ ಹೇಳಿದನು. ಅವರು ಸಂತೋಷದಿಂದ ಒಪ್ಪಿಕೊಂಡು, ನೀನು ಮದುವೆಯಾದರೆ ನಮಗೆ ಅದೇ ಸಂತೋಷ ಎಂದು ಹೇಳಿದರು. ಆಮೇಲೆ ಅವರು ಸ್ವಾತಿಯ ಅಜ್ಜ ಅಜ್ಜಿಗೆ ಈ ವಿಷಯ ತಿಳಿಸಿದರು. ಒಳ್ಳೆಯ ದಿನ ನೋಡಿಕೊಂಡು ಹುಡುಗಿ ನೋಡುವ ಶಾಸ್ತ್ರ ಮುಗಿಸಿ ಅಲ್ಲೇ ತಾಂಬೂಲ ಬದಲಾಯಿಸಿಕೊಂಡರು. ಹೀಗೆ ನೋಡ ನೋಡುತ್ತಿದ್ದಂತೆ ಮದುವೆಯು ಮುಗಿದು ಹೋಯಿತು.
ಕಳೆದ ಎರಡು ತಿಂಗಳಲ್ಲಿ ಸ್ವಾತಿ ಮಾಯಾಂಕ್ ಜೊತೆ ಕೇವಲ ಒಂದು ಸಲ ಮಾತ್ರ ಮಾತನಾಡಿದ್ದಳು. ಅದು ಯಾವಾಗ ಅಂದರೆ ಅವಳಿಗೆ ಸೀರೆ ತರಲು ಹೋದಾಗ, ಆಗ ಎಲ್ಲರೂ ಒಟ್ಟಿಗೆ ಇದ್ದರು. ಆ ಸಮಯದಲ್ಲಿ ಸ್ವಾತಿ ತನಗೆ ಹಳದಿ ಬಣ್ಣ ಇಷ್ಟ ಎಂದು ಹೇಳಿದ್ದಳು. ಈಗ ಮಾಯಾಂಕ್ ಯೋಚಿಸುತ್ತಿದ್ದಾನೆ, ನಾನು ಅವಳನ್ನು ಪ್ರೀತಿಸುತ್ತೇನೆ, ಆದರೆ ಅವಳ ಇಷ್ಟದ ಬಗ್ಗೆ ಒಂದು ಸಲವೂ ಕೇಳಲೇ ಇಲ್ಲ. ಸ್ವಾತಿಯ ಅಜ್ಜ ಮತ್ತು ಅಜ್ಜಿ ನಮ್ಮ ಇಷ್ಟವೇ ಅವಳ ಇಷ್ಟ ಎಂದು ಹೇಳಿದರು. ಆದರೆ ಸ್ವಾತಿ ಮಾತ್ರ ತನಗೆ ಏನೂ ಇಷ್ಟ ಎಂದು ಎಂದಿಗೂ ಹೇಳಿರಲಿಲ್ಲ. ಅಯ್ಯೋ, ಅವಳ ಮನಸ್ಸಿನಲ್ಲಿ ನನ್ನ ಬಗ್ಗೆ ಯಾವ ಅನಿಸಿಕೆ ಇದೆ ಎಂದು ಕೇಳದೆಯೇ ನಾನು ಅವಳನ್ನು ಮದುವೆಯಾದೆನಲ್ಲ ಎಂದು ಮಾಯಾಂಕ್ಗೆ ಅನ್ನಿಸಿತು. ಆದರೂ ಮದುವೆಯಾದ ನಂತರ ಕೆಲವು ಹುಡುಗಿಯರಿಗೆ ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳಲು ಸಮಯ ಬೇಕಾಗುತ್ತದೆ. ನೋಡೋಣ, ಸ್ವಲ್ಪ ದಿನ ಸ್ವಾತಿಗೆ ಸಮಯ ಕೊಟ್ಟು ನೋಡೋಣ ಎಂದು ಮಾಯಾಂಕ್ ಅಂದುಕೊಂಡು ಮಲಗಿದನು. ಮಾಯಾಂಕ್ ಮಲಗಿದ ನಂತರ ಕೋಣೆಯ ಮೂಲೆಯಲ್ಲಿ ಹೆದರಿಕೊಂಡು ಕುಳಿತಿದ್ದ ಸ್ವಾತಿ ಅಲ್ಲೇ ನೆಲದ ಮೇಲೆ ಮಲಗಿಕೊಂಡಳು. ಸ್ವಾತಿ ಬೆಳಿಗ್ಗೆ ಬೇಗ ಎದ್ದು ಹೊರಗೆ ಹೋಗಲು ಸಿದ್ಧವಾಗಿದ್ದಳು. ಅವಳು ಎಲ್ಲರೊಂದಿಗೆ ಎಷ್ಟು ಮಾತನಾಡಬೇಕೋ ಅಷ್ಟು ಮಾತನಾಡುತ್ತಿದ್ದಳು. ಆದರೆ ಮಾಯಾಂಕ್ ಹತ್ತಿರ ಬಂದು ನಿಂತರೆ ಹೆದರಿದ ಜಿಂಕೆಯ ಹಾಗೆ ಅಳುತ್ತಿದ್ದಳು. ಅವಳ ಕೈ ಮತ್ತು ಕಾಲುಗಳು ನಡುಗುತ್ತಿದ್ದವು. ಮಾಯಾಂಕ್ ತನ್ನ ತಂದೆ ತಾಯಿಯ ಒಬ್ಬನೇ ಮಗನಾಗಿದ್ದು ಸ್ವಂತ ವ್ಯಾಪಾರ ಮಾಡುತ್ತಿದ್ದನು. ಹೆಂಡತಿಯೊಂದಿಗೆ ಸಂತೋಷವಾಗಿರಬೇಕಾದ ಸಮಯದಲ್ಲಿ ಅವಳ ಈ ರೀತಿ ವರ್ತನೆಯನ್ನು ನೋಡಿ ಬೇಸರಗೊಂಡು ಮದುವೆಯಾದ ಮಾರನೇ ದಿನವೇ ಕೆಲಸಕ್ಕೆ ಹೋದನು. ಯಾವಾಗಲೂ ಕೆಲಸದ ಬಗ್ಗೆಯೇ ಯೋಚಿಸುವ ತಮ್ಮ ಮಗನ ಸ್ವಭಾವ ತಿಳಿದಿದ್ದರಿಂದ ಅವನ ತಂದೆ ತಾಯಿ ಅವನ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲಿಲ್ಲ. ಆದರೆ ಸೊಸೆಯಾದ ಸ್ವಾತಿಯನ್ನು ಸರಿ ಮಾಡಬೇಕು ಎಂದು ಅವರು ಅಂದುಕೊಂಡರು. ಮಾಯಾಂಕ್ ಮನೆಯಲ್ಲಿ ಇಲ್ಲದಾಗ ಸ್ವಾತಿ ನಗುತ್ತಾ ಎಲ್ಲರೊಂದಿಗೆ ಮಾತನಾಡುತ್ತಿದ್ದಳು. ಆದರೆ ಮಾಯಾಂಕ್ ಅವಳ ಮುಂದೆ ಬಂದ ತಕ್ಷಣ ಸುಮ್ಮನಾಗಿ ಬಿಡುತ್ತಿದ್ದಳು. ಅವನು ಹತ್ತಿರ ಬಂದರೆ ಅವಳು ಹೆದರಿಕೊಂಡು ದೂರ ಸರಿಯುತ್ತಿದ್ದಳು. ಸ್ವಾತಿಯ ವಿಚಿತ್ರವಾದ ನಡವಳಿಕೆಯನ್ನು ನೋಡಿ ಮಾಯಾಂಕ್ ಪ್ರತಿದಿನ ರಾತ್ರಿ ಬೇಗನೆ ಮಲಗುತ್ತಿದ್ದನು. ಅವನು ಮಲಗಿದ ನಂತರ ಕೋಣೆಗೆ ಬರುತ್ತಿದ್ದ ಸ್ವಾತಿ ನೆಲದ ಮೇಲೆ ಚಾಪೆ ಹಾಸಿಕೊಂಡು ಮಲಗುತ್ತಿದ್ದಳು. ಎಷ್ಟೆಲ್ಲ ಆಸೆಗಳನ್ನಿಟ್ಟುಕೊಂಡು ಮದುವೆಯಾದ ಹುಡುಗಿ ತನ್ನನ್ನು ನೋಡಿದರೆ ಏಕೆ ಹೀಗೆ ಹೆದರುತ್ತಾಳೆಂದು ಮಾಯಾಂಕ್ಗೆ ಅರ್ಥವಾಗುತ್ತಿರಲಿಲ್ಲ. ಒಂದು ದಿನ ಅವನ ತಂದೆ ತಾಯಿ ಹೊರಗೆ ಹೋದಾಗ ಸ್ವಾತಿ ಒಬ್ಬಂಟಿಯಾಗಿ ಅಡುಗೆ ಮನೆಯಲ್ಲಿ ಇದ್ದಳು. ಆಗಷ್ಟೇ ಮನೆಗೆ ಬಂದ ಮಾಯಾಂಕ್ ತನ್ನ ಅಮ್ಮನನ್ನು ಹುಡುಕುತ್ತಾ ನೀರು ಕುಡಿಯಲು ಅಡುಗೆ ಮನೆಗೆ ಹೋದನು. ಅವನು ಬಂದದ್ದನ್ನು ನೋಡಿದ ಸ್ವಾತಿಗೆ ಭಯವಾಗಲು ಪ್ರಾರಂಭವಾಯಿತು. ತಕ್ಷಣ ಅವಳು ಅಲ್ಲಿಂದ ಹೋಗಲು ಪ್ರಯತ್ನಿಸಿದಳು. ಮನೆಯಲ್ಲಿ ಯಾರೂ ಇಲ್ಲ ಎಂದು ನೋಡಿದ ಮಾಯಾಂಕ್ ಈ ಬಾರಿ ಅವಳು ಹೀಗೆಲ್ಲ ಮಾಡಲು ಕಾರಣವೇನು ಎಂದು ಕೇಳಲೇಬೇಕು ಎಂದು ನಿರ್ಧರಿಸಿ ಅವಳ ಕೈಯನ್ನು ಬಲವಾಗಿ ಹಿಡಿದುಕೊಂಡನು. ಸ್ವಾತಿ, ನನ್ನಿಂದ ಏಕೆ ದೂರ ಓಡಾಡುತ್ತಿರುವೆ? ನಾನು ನಿನ್ನ ಗಂಡ, ನಿನ್ನನ್ನು ತುಂಬಾ ಇಷ್ಟಪಟ್ಟು ಮದುವೆಯಾಗಿದ್ದೇನೆ.
ನನ್ನನ್ನು ನೋಡಿದರೆ ನಿನಗೆ ಇಷ್ಟವಿಲ್ಲವೇ? ನಾನು ಏನಾದರೂ ತಪ್ಪು ಮಾಡಿದ್ದೇನಾ? ನನ್ನಿಂದ ಏಕೆ ದೂರ ಸರಿಯುತ್ತಿರುವೆ ಎಂದು ಮಾಯಾಂಕ್ ಕೇಳಿದನು. ಆಗ ಸ್ವಾತಿ ನನ್ನನ್ನು ಬಿಟ್ಟು ಬಿಡಿ, ನನಗೆ ಏನೂ ಮಾಡಬೇಡಿ ಎಂದು ಅಳಲು ಪ್ರಾರಂಭಿಸಿದಳು. ಮಾಯಾಂಕ್ ಅವಳ ಕೈಯನ್ನು ಹಿಡಿದುಕೊಂಡು ನಿಂತಾಗ ಅವಳು ಅವನ ಕೈಯನ್ನು ಬಲವಾಗಿ ಕಚ್ಚಿ ಅಲ್ಲಿದ್ದ ಚಾಕುವನ್ನು ತೆಗೆದುಕೊಂಡು ನನ್ನ ಹತ್ತಿರ ಬಂದರೆ ಸಾಯಿಸುತ್ತೇನೆ ಎಂದು ಕೂಗಿದಳು. ಅವಳನ್ನು ನೋಡಿದ ತಕ್ಷಣ ಮಾಯಾಂಕ್ ಹೆದರಿ ಅಲ್ಲಿಂದ ಓಡಿಹೋದನು. ಸ್ವಾತಿ ನನ್ನಿಂದ ಏನನ್ನೂ ಮುಚ್ಚಿಡುತ್ತಿದ್ದಾಳೆ ಎಂದು ಅವನು ಅಂದುಕೊಂಡನು. ಅವಳು ಬೇರೆ ಯಾರನ್ನಾದರೂ ಪ್ರೀತಿಸುತ್ತಿದ್ದಳಾ? ಇದು ಅವಳಿಗೆ ಬಲವಂತದಿಂದ ಮಾಡಿದ ಮದುವೆಯೇ? ಹೀಗೆ ಮಾಯಾಂಕ್ಗೆ ಯೋಚನೆಗಳು ಬಂದವು. ತಕ್ಷಣವೇ ಅವನು ಸ್ವಾತಿಯ ಅಜ್ಜ ಮತ್ತು ಅಜ್ಜಿಯನ್ನು ಮಾತನಾಡಿಸಿ ಕರೆದುಕೊಂಡು ಬರಲು ಅವರ ಊರಿಗೆ ಹೊರಟನು. ಸ್ವಾತಿಯ ಅಜ್ಜ ಮತ್ತು ಅಜ್ಜಿ ಅವನನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಅವರ ಬಳಿ ಮಾಯಾಂಕ್ ಸ್ವಾತಿ ನನ್ನನ್ನು ನಿಜವಾಗಿಯೂ ಇಷ್ಟಪಟ್ಟು ಮದುವೆಯಾಗಿದ್ದಾಳಾ ಎಂದು ಕೇಳಿದನು. ಹೌದಪ್ಪ ಮಾಯಾಂಕ್, ಅವಳಿಗೆ ತಂದೆ ತಾಯಿ ಇಲ್ಲ, ಅವಳು ನಮ್ಮ ಒಪ್ಪಿಗೆ ಅವಳ ಒಪ್ಪಿಗೆ ಎಂದು ಹೇಳಿ ನಿನ್ನನ್ನು ಮದುವೆಯಾಗಲು ಒಪ್ಪಿಕೊಂಡಳು. ನಾವು ಅವಳನ್ನು ಬಲವಂತ ಮಾಡಲಿಲ್ಲ ಎಂದು ಸ್ವಾತಿಯ ಅಜ್ಜವಜ್ಜಿ ಹೇಳಿದರು. ಅಲ್ಲಿಂದ ಹೊರಟ ಮಾಯಾಂಕ್ಗೆ ತನ್ನ ಮನೋವೈದ್ಯ ಗೆಳತಿ ಡಾಕ್ಟರ್ ರಾಧಾ ನೆನಪಾದಳು. ತಕ್ಷಣ ಅವನು ಅವಳಿಗೆ ಕರೆ ಮಾಡಿ ಮಾತನಾಡಿಸಿದನು. ಅವಳು, ನಾನು ಈಗ ಫ್ರೀ ಇದ್ದೇನೆ, ಬೇಕಾದರೆ ಈಗಲೇ ಬಾ, ಮಾತನಾಡೋಣ ಎಂದಳು. ತಕ್ಷಣವೇ ಮಾಯಾಂಕ್ ಡಾಕ್ಟರ್ ರಾಧಾ ಅವರ ಆಸ್ಪತ್ರೆಗೆ ಹೋಗಿ ಅವರನ್ನು ಭೇಟಿಯಾದನು. ಅಲ್ಲಿಯವರೆಗೆ ತನ್ನ ಜೀವನದಲ್ಲಿ ನಡೆದ ಎಲ್ಲ ಸಂಗತಿಗಳನ್ನು ಅವರಿಗೆ ತಿಳಿಸಿದನು. ರಾಧಾ, ದಯವಿಟ್ಟು ಇದಕ್ಕೆ ನೀನೇನಾದರೂ ಉಪಾಯ ಹೇಳಬೇಕು. ಇವತ್ತು ಸ್ವಾತಿಯ ಮುಖ ನೋಡಿದರೆ ನನಗೆ ಭಯವಾಗುತ್ತಿದೆ. ಅವಳ ಮನಸ್ಸಿನಲ್ಲಿ ಏನೋ ತೊಂದರೆ ಇದೆ. ಅವಳು ನನ್ನನ್ನು ನೋಡಿದಾಗ ಮಾತ್ರ ಹೀಗೆ ಅಳುತ್ತಾಳೆ ಎಂದು ಮಾಯಾಂಕ್ ಹೇಳಿದನು. ಹೇಗಾದರೂ ಮಾಡಿ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬರುವ ಪ್ರಯತ್ನ ಮಾಡು ಎಂದು ರಾಧಾ ಹೇಳಿದರು. ಇಲ್ಲ ರಾಧಾ, ಅದು ಕಷ್ಟ, ದಯವಿಟ್ಟು ನೀನೇ ಬೇರೆ ಏನಾದರೂ ದಾರಿ ಕಂಡುಹಿಡಿ. ನಿನಗೆ ನನ್ನ ಸಹಾಯ ಬೇಕಾದರೆ ಹೇಳು. ನಾನು ನಿನ್ನ ಉಪಕಾರವನ್ನು ಎಂದಿಗೂ ಮರೆಯುವುದಿಲ್ಲ ಎಂದು ಮಾಯಾಂಕ್ ಬೇಡಿಕೊಂಡನು. ಸರಿ, ನೋಡೋಣ ಏನು ಮಾಡಬಹುದು ಅಂತ ಎಂದು ರಾಧಾ ಹೇಳಿದರು. ಮಾಯಾಂಕ್ ಮದುವೆಯಾದರೂ ಅವನ ಜೀವನದಲ್ಲಿ ಏನೋ ಸರಿ ಇಲ್ಲ ಎಂದು ಅವನ ತಂದೆ ತಾಯಿಗೆ ಅನಿಸುತ್ತಿತ್ತು. ಅವರು ಅವನಿಗೆ ಸ್ವಲ್ಪ ದಿನ ಹನಿಮೂನ್ಗೆ ಹೋಗಿ ಬನ್ನಿ ಎಂದು ಹೇಳಿದರೂ ಅವನು ಇಷ್ಟಪಟ್ಟು ಹೋಗಲಿಲ್ಲ. ಹಾಗಾಗಿ ಇವರಿಬ್ಬರು ಸ್ವಲ್ಪ ದಿನ ಒಟ್ಟಿಗೆ ಇದ್ದರೆ ಅವರ ನಡುವೆ ಬಾಂಧವ್ಯ ಬೆಳೆಯಬಹುದು ಎಂದು ಯೋಚಿಸಿ ದೂರದ ಸಂಬಂಧಿಯ ಮದುವೆ ಇದೆ ಎಂದು ಹೇಳಿ ಒಂದು ವಾರ ಮನೆಯಿಂದ ಹೊರಗೆ ಹೋಗಿದ್ದರು. ಇದೇ ಸರಿಯಾದ ಸಮಯ ಎಂದು ಮಾಯಾಂಕ್ ತನ್ನ ಗೆಳತಿ ರಾಧಾಳಿಗೆ ಒಂದು ವಾರ ತನ್ನ ಮನೆಗೆ ಬಂದು ತನ್ನ ಸಮಸ್ಯೆಯನ್ನು ಬಗೆಹರಿಸಿಕೊಡು ಎಂದು ಕೇಳಿಕೊಂಡನು. ಅತ್ತೆ ಮಾವ ಇಲ್ಲದ ಮನೆಯಲ್ಲಿ ಮಾಯಾಂಕ್ ಜೊತೆ ಹೇಗೆ ಇರಬೇಕೆಂದು ತಿಳಿಯದೆ ಸ್ವಾತಿ ತನ್ನ ಅಜ್ಜಿಯ ಮನೆಗೆ ಹೋಗಲು ಸಿದ್ಧತೆ ನಡೆಸುತ್ತಿದ್ದಳು.
ಆಗಲೇ ಡಾಕ್ಟರ್ ರಾಧಾ ಮಾಯಾಂಕ್ ಕೇಳಿಕೊಂಡಿದ್ದರಿಂದ ಅವನ ಮನೆಗೆ ಬಂದರು. ರಾಧಾ ಬಂದ ಕಾರಣದಿಂದ ಸ್ವಾತಿ ತನ್ನ ಅಜ್ಜಿಯ ಮನೆಗೆ ಹೋಗದೆ ಅಲ್ಲೇ ಉಳಿದುಕೊಂಡಳು. ಪ್ರತಿದಿನ ರಾಧಾ ಸ್ವಾತಿಯ ಚಲನವಲನಗಳನ್ನು ಮತ್ತು ಅವಳು ಮಾಯಾಂಕ್ ಜೊತೆ ಹೇಗೆ ವರ್ತಿಸುತ್ತಿದ್ದಾಳೆಂದು ಗಮನಿಸಿದರು. ಅವಳು ಸ್ವಾತಿಗೆ ಹತ್ತಿರವಾಗಿ ಮಾಯಾಂಕ್ ಬಗ್ಗೆ ಒಳ್ಳೆಯ ವಿಷಯಗಳನ್ನು ಹೇಳುತ್ತಿದ್ದರು. ಮಾಯಾಂಕ್ ಹೆಸರನ್ನು ಹೇಳಿದ ತಕ್ಷಣ ಅವಳ ಮುಖ ಗಂಭೀರವಾಗುತ್ತಿತ್ತು. ಅವಳ ಚಿಕ್ಕಂದಿನ ಬಗ್ಗೆ ಕೇಳಿದಾಗ ಸ್ವಾತಿ ಹೆದರಿದ ಮಗುವಿನಂತೆ ಬೆಚ್ಚಿ ಬಿದ್ದಳು. ತಕ್ಷಣ ರಾಧಾಳಿಗೆ ಅವಳು ತನ್ನ ಬಾಲ್ಯದ ಯಾವುದೋ ಕೆಟ್ಟ ಘಟನೆಯನ್ನು ನೆನಪಿಸಿಕೊಂಡು ದುಃಖಿತಳಾಗಿದ್ದಾಳೆ ಎಂದು ಅನ್ನಿಸಿತು. ತಕ್ಷಣ ಮಾಯಾಂಕ್ಗೆ ಸ್ವಾತಿಯ ಮೇಲೆ ಕೊನೆಯ ಪ್ರಯತ್ನವಾಗಿ ಅವಳನ್ನು ಹಿಪ್ನೋಟೈಸ್ ಮಾಡಿ ನಿಜವಾದ ವಿಷಯವನ್ನು ಅವಳಿಂದ ಹೊರಗೆ ಹಾಕಬೇಕು ಎಂದು ಅವನ ಮನಸ್ಸಿನಲ್ಲಿ ಅನಿಸಿತು. ಆ ದಿನ ಮಧ್ಯಾಹ್ನ ಡಾಕ್ಟರ್ ರಾಧಾ ಸ್ವಾತಿಯನ್ನು ಹಿಪ್ನೋಟೈಸ್ ಮಾಡಿ ಅವಳಿಂದ ಒಂದೊಂದೇ ವಿಷಯವನ್ನು ಹೊರಗೆ ತೆಗೆಯುತ್ತಿದ್ದರು. ಸ್ವಾತಿ ತನ್ನ ಹಿಂದಿನ ಜೀವನದ ನೆನಪಿಟ್ಟುಕೊಳ್ಳಲು ಕಷ್ಟವಾದ ಘಟನೆಗಳನ್ನು ಒಂದೊಂದಾಗಿ ಹೇಳಲು ಪ್ರಾರಂಭಿಸಿದಳು. ನನಗೆ ಆಗ ಆರು ವರ್ಷ ವಯಸ್ಸು. ಆ ದಿನ ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ. ನನ್ನ ಹುಟ್ಟುಹಬ್ಬಕ್ಕೆ ಅಪ್ಪ ಅಮ್ಮ ನನ್ನನ್ನು ಹೋಟೆಲ್ಗೆ ಕರೆದುಕೊಂಡು ಹೋಗುತ್ತಿದ್ದರು. ಆಗ ಎದುರಿನಿಂದ ಬಂದ ಬಸ್ ನಮ್ಮ ಕಾರಿಗೆ ಡಿಕ್ಕಿ ಹೊಡೆಯಿತು. ನನ್ನ ಕಣ್ಣಿನ ಮುಂದೆಯೇ ಅಪ್ಪ ಅಮ್ಮ ನರಳಾಡುತ್ತಾ ಸತ್ತರು. ಆ ರಕ್ತ ನನ್ನ ಮೈಗೆಲ್ಲ ಮೆತ್ತಿಕೊಂಡಿತ್ತು. ನಾನು ಭಯದಿಂದ ಹೆಪ್ಪುಗಟ್ಟಿದ್ದೆ. ಎಚ್ಚರವಾದಾಗ ನನ್ನ ಅಜ್ಜ ಮತ್ತು ಅಜ್ಜಿ ಅಳುತ್ತಾ ನಿಂತಿದ್ದರು. ನನ್ನ ಪ್ರೀತಿಯ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ದೂರ ಹೋಗಿದ್ದರು. ಅಜ್ಜ ಮತ್ತು ಅಜ್ಜಿ ನನ್ನನ್ನು ಅವರ ಜೊತೆಗೆ ಕರೆದುಕೊಂಡು ಹೋದರು. ಅವರು ತಮ್ಮ ಮಗ ಮತ್ತು ಸೊಸೆಯನ್ನು ಕಳೆದುಕೊಂಡ ದುಃಖದಲ್ಲಿದ್ದರೂ ಸಹ ನನ್ನನ್ನು ಚೆನ್ನಾಗಿ ನೋಡಿಕೊಂಡರು. ಆಗ ನನಗೆ ಒಂಬತ್ತು ವರ್ಷ ವಯಸ್ಸು, ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ಆ ದಿನ ನನ್ನ ಕಣ್ಣಿನ ಮುಂದೆಯೇ ಆ ರಾಕ್ಷಸ ಜಾನಕಿ ಅಕ್ಕನನ್ನು ಕೆಟ್ಟದಾಗಿ ನಡೆಸಿಕೊಂಡಿದ್ದ. ಆ ಚಿಕ್ಕ ವಯಸ್ಸಿನಲ್ಲಿ ನನಗೆ ಆಗ ಏನು ನಡೆಯಿತು ಎಂದು ಸರಿಯಾಗಿ ಅರ್ಥವಾಗಿರಲಿಲ್ಲ. ಅವನು ಅಲ್ಲಿಂದ ಹೋದ ನಂತರ ನಾನು ನಿಧಾನವಾಗಿ ಅಳುತ್ತಾ ಜಾನಕಿ ಅಕ್ಕನ ಬಳಿ ಹೋದೆ. ಅವಳು ಭಯದಿಂದ ಹೊದ್ದುಕೊಂಡು ಅಳುತ್ತಾ ಕುಳಿತಿದ್ದಳು. ನಾನು ಹತ್ತಿರ ಹೋದ ತಕ್ಷಣ ನನ್ನನ್ನು ತಬ್ಬಿಕೊಂಡು, ಈ ಕೆಟ್ಟ ಗಂಡಸರು ಹೀಗೆ ಒಬ್ಬಂಟಿ ಹೆಣ್ಣು ಸಿಕ್ಕರೆ ಬಿಡುವುದಿಲ್ಲ, ಅವರಿಗೆ ಬೇಕಾಗಿರುವುದು ಸುಖ, ನಮ್ಮ ಪ್ರೀತಿಯಲ್ಲ ಎಂದು ಹೇಳಿದಳು. ನೀನು ನಿನ್ನ ಜೀವನದಲ್ಲಿ ಜಾಗರೂಕತೆಯಿಂದ ಇರು ಚಿಕ್ಕಿ, ಯಾವತ್ತಿಗೂ ಈ ಕೆಟ್ಟ ಗಂಡಸರಿಗೆ ಬಲಿಯಾಗಬೇಡ. ಇಂದು ನಡೆದ ವಿಷಯವನ್ನು ಯಾರಿಗೂ ಹೇಳಬೇಡ, ನನ್ನಾಣೆಯೇ ಎಂದು ಜಾನಕಿ ಅಕ್ಕ ಹೇಳಿದ್ದಳು. ನಾನು ಯಾರಿಗೂ ಹೇಳುವುದಿಲ್ಲ ಎಂದು ಪ್ರಮಾಣ ಮಾಡಿದೆ. ನೀನು ಈಗ ಮನೆಗೆ ಹೋಗು ಏ ಎಂದು ಅವಳು ನನ್ನನ್ನು ಕಳುಹಿಸಿದಳು. ಜಾನಕಿ ಅಕ್ಕನನ್ನು ನಾನು ಕೊನೆಯ ಬಾರಿಗೆ ನೋಡಿದ್ದು ಅದೇ. ಎರಡು ದಿನಗಳ ನಂತರ ಊರಿನ ಕೆರೆಯ ಬಳಿ ಅವಳ ದೇಹ ತೇಲುತ್ತಿತ್ತು. ಆ ಎಲ್ಲಾ ಕೆಟ್ಟ ನೆನಪುಗಳಿಗೆ ನಾನು ಮೂಕ ಸಾಕ್ಷಿಯಾಗಿದ್ದೆ.
ಸ್ವಾತಿ, ಮಾಯಾಂಕ್ ಬಗ್ಗೆ ನಿನ್ನ ಅನಿಸಿಕೆ ಏನು ಎಂದು ರಾಧಾ ನಿಧಾನವಾಗಿ ಕೇಳಿದರು. ಮಾಯಾಂಕ್ ಹೆಸರನ್ನು ಕೇಳಿದ ತಕ್ಷಣ ಸ್ವಾತಿಯ ಮುಖ ಕೋಪದಿಂದ ಕೆಂಪಾಯಿತು. ಎಲ್ಲ ಗಂಡಸರು ಒಂದೇ, ನಾನು ಗಂಡಸರನ್ನು ದ್ವೇಷಿಸುತ್ತೇನೆ. ಮಾಯಾಂಕ್ ಬೇರೆಯವರ ತರಹ ಅಲ್ಲ, ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ನಾನು ಅಂದುಕೊಂಡಿದ್ದೆ. ಆದರೆ ಅವರು ಎಲ್ಲ ಗಂಡಸರ ಹಾಗೆ. ಅವರಿಗೆ ಬೇಕಾಗಿರುವುದು ಕೇವಲ ನನ್ನ ದೇಹ. ನಾನು ಅವರನ್ನು ದ್ವೇಷಿಸುತ್ತೇನೆಯ ಎಂದು ಹೇಳುತ್ತಾ ಸ್ವಾತಿ ಮಾತು ನಿಲ್ಲಿಸಿದಳು. ಅಲ್ಲೇ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಮಾಯಾಂಕ್ ಕಣ್ಣೀರು ಹಾಕಿದನು. ಸ್ವಾತಿ ತನ್ನ ಮನಸ್ಸಿನಲ್ಲಿ ಇಂತಹ ಕಷ್ಟದ ಸತ್ಯವನ್ನು ಇಟ್ಟುಕೊಂಡಿದ್ದಾಳೆ ಎಂದು ಅವನು ದುಃಖಪಟ್ಟನು. ಅವಳೊಂದಿಗೆ ತಾಳ್ಮೆಯಿಂದ ನಡೆದುಕೊಳ್ಳುವ ಬದಲು ಅವಳ ಮೇಲೆ ಅಧಿಕಾರ ಸ್ಥಾಪಿಸಲು ಪ್ರಯತ್ನಿಸಿದೆ ಎಂದು ತನ್ನ ತಪ್ಪನ್ನು ಅರಿತುಕೊಂಡನು. ಮುಂದೇನು ಮಾಡುವುದು ಎಂದು ಅವನು ರಾಧಾ ಕಡೆ ನೋಡಿದನು. ಅವಳು ನಾಳೆ ಮತ್ತೆ ಅವಳನ್ನು ಹಿಪ್ನೋಟೈಸ್ ಮಾಡಿ ನಿನ್ನ ಮೇಲಿನ ದ್ವೇಷದ ಭಾವನೆಯನ್ನು ತಿಳಿಯಲು ಪ್ರಯತ್ನಿಸುತ್ತೇನೆ ಎಂದಳು. ಆದರೆ ಎಲ್ಲವೂ ನಿನ್ನ ಕೈಯಲ್ಲಿದೆ. ನೀನು ಇನ್ನು ಮುಂದೆ ಅವಳೊಂದಿಗೆ ಬಹಳ ತಾಳ್ಮೆಯಿಂದ ಮತ್ತು ಶಾಂತವಾಗಿ ವರ್ತಿಸಬೇಕು. ಆಗ ಅವಳು ತನ್ನ ಮನಸ್ಸಿನಲ್ಲಿ ಗಂಡಸರ ಬಗ್ಗೆ ಇಟ್ಟುಕೊಂಡಿರುವ ಕೆಟ್ಟ ಅಭಿಪ್ರಾಯದಿಂದ ಹೊರಬರುತ್ತಾಳೆ. ಎಲ್ಲ ಗಂಡಸರು ಒಂದೇ ಅಲ್ಲ ಎಂದು ನೀನು ಅವಳಿಗೆ ಅರ್ಥ ಮಾಡಿಸಬೇಕು ಎಂದು ರಾಧಾ ಹೇಳಿದರು. ನೀನು ಹೇಗೆ ಹೇಳುತ್ತೀಯೋ ಹಾಗೆಯೇ ಮಾಡುತ್ತೇನೆ ಎಂದು ಮಾಯಾಂಕ್ ಹೇಳಿದನು. ಅಂದಿನಿಂದ ಅವನ ಮಾತು ಮತ್ತು ವರ್ತನೆ ಸಂಪೂರ್ಣವಾಗಿ ಬದಲಾಯಿತು. ಡಾಕ್ಟರ್ ರಾಧಾ ಅವರ ಉಪಚಾರದಿಂದ ಸ್ವಾತಿ ಕೂಡ ಗುಣಮುಖವಾಗುತ್ತಿದ್ದಳು. ಈಗ ಅವಳು ಮಾಯಾಂಕ್ನನ್ನು ನೋಡಿದರೆ ಮೊದಲಿನ ಹಾಗೆ ಭಯಪಡುತ್ತಿರಲಿಲ್ಲ. ಅವನು ಅವಳಿಗೆ ಯಾವುದೇ ವಿಷಯದಲ್ಲಿ ಒತ್ತಡ ಹಾಕುತ್ತಿರಲಿಲ್ಲ. ನಿಧಾನವಾಗಿ ಸ್ವಾತಿಗೆ ಮಾಯಾಂಕ್ ಬಗ್ಗೆ ಒಳ್ಳೆಯ ಅನಿಸಿಕೆಗಳು ಬರಲು ಪ್ರಾರಂಭವಾದವು. ಒಂದು ವಾರದ ನಂತರ ಮಾಯಾಂಕ್ ಅವರ ತಂದೆ ತಾಯಿ ಹಿಂತಿರುಗಿದರು. ಊರಿನಿಂದ ಬಂದ ಅವರಿಗೆ ತಮ್ಮ ಸೊಸೆಯಲ್ಲಿ ಸ್ವಲ್ಪ ಬದಲಾವಣೆ ಕಂಡುಬಂದಿತ್ತು. ಒಂದು ದಿನ ಮಾಯಾಂಕ್ ತನ್ನ ಗೆಳೆಯರನ್ನು ಕರೆದು ಸ್ವಾತಿಯ ಜೀವನದಲ್ಲಿ ನಡೆದ ಕಷ್ಟದ ವಿಷಯವನ್ನು ಹೇಳಿ ಆ ಕೆಟ್ಟ ನೆನಪಿನಿಂದ ಅವಳನ್ನು ಹೊರತರಲು ಅವರ ಸಹಾಯ ಕೇಳಿದನು. ಎಲ್ಲರ ಪ್ರೀತಿಯ ಮಾತುಗಳಿಂದ ಮತ್ತು ಕಾಳಜಿಯಿಂದ ಸ್ವಾತಿ ನಿಧಾನವಾಗಿ ತನ್ನ ಹಿಂದಿನ ಜೀವನದಲ್ಲಿ ನಡೆದ ನೋವಿನ ಸಂಗತಿಯನ್ನು ಮರೆಯಲು ಪ್ರಯತ್ನಿಸಿದಳು. ಅದರ ಜೊತೆಗೆ ಡಾಕ್ಟರ್ ರಾಧಾ ಅವರ ಚಿಕಿತ್ಸೆಯೂ ಮುಂದುವರೆಯಿತು. ಈಗ ಸ್ವಾತಿ ಮಾಯಾಂಕ್ ಜೊತೆ ಸಂಜೆ ಹೊತ್ತು ಹೊರಗೆ ವಾಕಿಂಗ್ ಹೋಗುತ್ತಿದ್ದಳು. ಅವನನ್ನು ನೋಡಿದರೆ ಭಯಪಡುತ್ತಿರಲಿಲ್ಲ, ನಿಧಾನವಾಗಿ ಅವನೊಂದಿಗೆ ಮಾತನಾಡುತ್ತಿದ್ದಳು. ಮಾಯಾಂಕ್ ಕೂಡ ಅವಳೊಂದಿಗೆ ಬಹಳ ತಾಳ್ಮೆಯಿಂದ ನಡೆದುಕೊಳ್ಳುತ್ತಿದ್ದನು. ಹೀಗೆ ನೋಡ ನೋಡುತ್ತಿದ್ದಂತೆ ಅವರ ಮದುವೆಯಾಗಿ ಒಂದು ವರ್ಷ ಕಳೆದು ಹೋಯಿತು. ಸ್ವಾತಿ ಈಗ ಬಹಳಷ್ಟು ಚೇತರಿಸಿಕೊಂಡಿದ್ದಳು. ಮಾಯಾಂಕ್ನ ಪ್ರೀತಿ, ಸಹನೆ ಮತ್ತು ಶಾಂತ ಸ್ವಭಾವಕ್ಕೆ ಅವಳು ಮನಸೋತಿದ್ದಳು.
ಇನ್ನು ಅವರನ್ನು ಕಾಯಿಸುವುದು ಬೇಡ ಎಂದು ಅನ್ನಿಸುತ್ತಿತ್ತು. ಅಂದು ರಾತ್ರಿ ಊಟ ಮುಗಿಸಿ ಮಲಗಲು ಹೋದ ಮಾಯಾಂಕ್ನ ಹಿಂದೆ ಎಲ್ಲಾ ಕೆಲಸ ಮುಗಿಸಿ ಸ್ವಾತಿ ಕೂಡ ಬಂದಳು. ಎಂದಿಗೂ ಕೋಣೆಯ ಬಾಗಿಲು ಹಾಕದ ಅವಳು ಅಂದು ಹಾಕಿದ್ದಳು. ಮಾಯಾಂಕ್ ಏನನ್ನು ಹೆಚ್ಚು ಗಮನಿಸದೆ ಹಾಗೆಯೇ ಮಲಗಿದನು. ಯಾವತ್ತೂ ಮಂಚದ ಮೇಲೆ ಮಲಗದ ಸ್ವಾತಿ ಅಂದು ಮಂಚದ ಮೇಲೆ ಮಲಗಲು ಬಂದಳು. ಮಾಯಾಂಕ್ ತಾನು ನಿದ್ದೆ ಬಂದಂತೆ ಸುಮ್ಮನೆ ಮಲಗಿದ್ದನು. ಅವನಿಗೆ ಬೆನ್ನು ತಿರುಗಿಸಿ ಮಲಗಿದ್ದವನ ಹತ್ತಿರ ಬಂದು ನಿಧಾನವಾಗಿ ಮಾಯಾಂಕ್ ಎಂದು ಕರೆದಳು. ಮಾಯಾಂಕ್ ಏನು ಮಾತನಾಡದೆ ಇದ್ದಾಗ ಮಾಯಾಂಕ್ ನನಗೆ ತುಂಬಾ ಚಳಿ ಆಗುತ್ತಿದೆ ಎಂದಳು. ಅವನು ಗಾಬರಿಯಿಂದ ಎದ್ದು ಅವಳ ಹಣೆಯನ್ನು ಮುಟ್ಟಿ ನೋಡಿದನು. ಜ್ವರವಿಲ್ಲದಿದ್ದರೂ ಚಳಿ ಎನ್ನುತ್ತಿದ್ದಾಳೆ ಎಂದು ಎರಡು ಹೊದಿಕೆಗಳನ್ನು ಹೊದಿಸಿ ಮಲಗಿಸಿದನು. ಇನ್ನೂ ಚಳಿ ಆಗುತ್ತಿದೆ ಎಂದಾಗ ಅ ಸ್ವಲ್ಪ ಹೊತ್ತಿನಲ್ಲಿ ಮಾತ್ರೆ ತರುತ್ತೇನೆ ಎಂದು ಹೊರಟ ಅವನ ಕೈಯನ್ನು ಹಿಡಿದು ಸ್ವಾತಿ ಅವನನ್ನು ತನ್ನ ಹತ್ತಿರಕ್ಕೆ ಎಳೆದುಕೊಂಡಳು. ತನ್ನ ಹತ್ತಿರ ಬಂದ ಅವನನ್ನು ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು ಅವನ ಕಿವಿಯಲ್ಲಿ ಮೆಲ್ಲಗೆ, ಅದು ಸಾಮಾನ್ಯವಾದ ಚಳಿಯಲ್ಲ, ಮಾತ್ರೆ ಅಥವಾ ಹೊದಿಕೆಯಿಂದ ಹೋಗುವ ಚಳಿಯಲ್ಲ, ನೀವು ನನ್ನ ಜೊತೆಗಿದ್ದರೆ ಮಾತ್ರ ಅದು ಹೋಗುತ್ತದೆ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟು ಹೇಳಿದಳು. ಅವಳಲ್ಲಿ ಆದ ಈ ಬದಲಾವಣೆಯನ್ನು ನೋಡಿ ಮಾಯಾಂಕ್ಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವನು ಆಶ್ಚರ್ಯದಿಂದ ಅವಳ ಕಡೆ ನೋಡಿದನು. ಸ್ವಾತಿ, ಮಾಯಾಂಕ್ ನನ್ನನ್ನು ಕ್ಷಮಿಸಿ. ಇಷ್ಟು ದಿನ ನಿಮ್ಮನ್ನು ಕಷ್ಟಪಡಿಸಿದ್ದಕ್ಕೆ ಸಾರಿ ಎಂದಳು. ಮಾಯಾಂಕ್ ಸಂತೋಷದಿಂದ ಅವಳನ್ನು ತಬ್ಬಿಕೊಂಡನು. ಅವರ ಜೀವನದಲ್ಲಿ ಮತ್ತೆ ಸಂತೋಷದ ದಿನಗಳು ಬಂದವು.